Hi, hello, welcome to Tejaswini Umesh YouTube channel. ನಾನಿವತ್ತು 7 to 8 ಮಂತ್ಸ್ಗೆ ಉಪ್ಪಿಟ್ಟು ಮಾಡೋದನ್ನ ಹೇಳ್ಕೊಡ್ತೀನಿ. ಇದಂತೂ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಸಾಸಿವೆ, ತುಪ್ಪ, ಈರುಳ್ಳಿ ಮತ್ತು ರವೆ ಮತ್ತು ಕರಿಬೇವಿನ ಸೊಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪು ಕೂಡ ನಾವು ಯೂಸ್ ಮಾಡ್ಬೋದು. ಈ ಥರ ಕಡಾಯಿನ ನೀವು ತುಂಬ ಯೂಸ್ ಮಾಡಿ, ಯಾಕಂದರೆ ಇದು ಮಕ್ಕಳಿಗೆ ಅಷ್ಟು ಬೇಗ ಸೀಯಲ್ಲ. ಸಿಹಿ ಥರ ಅದಕ್ಕೆ ಸ್ಮೆಲ್ ಬಂದರೆ ಅವರು ಜಾಸ್ತಿ ಲೈಕ್ ಮಾಡಲ್ಲ. ಅದಕ್ಕೆ ನಾನು ಯಾವಾಗಲೂ ಏನೇ ಮಾಡಿದ್ರೂ ನಾನು ಯಾವಾಗಲೂ ಇದೊಂದು ಅವನಿಗೆ ಅಂತಲೇ ಸಪ್ರೇಟಾಗಿ ಇಟ್ಕೊಬಿಟ್ಟಿದ್ದೀನಿ. ಅದರಲ್ಲೇ ನಾನು ಜಾಸ್ತಿ ಅವ್ನಿಗೆ ಏನೇ ಪ್ರಿಪೇರ್ ಮಾಡಿದ್ರೂ ಜಾಸ್ತಿ ಇದರಲ್ಲೇ, ಈ ಕಡಾಯಿದಲ್ಲೇ ನಾನು ತುಂಬಾ ಪ್ರಿಪೇರ್ ಮಾಡ್ತೀನಿ. ಏನಿಲ್ಲ, ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ತುಪ್ಪ ಆ್ಯಡ್ ಮಾಡ್ಕೊಂಡಷ್ಟು ಟೇಸ್ಟ್ ಕೊಡುತ್ತೆ. ತುಪ್ಪ ಅಂತೂ ಬೇಕೇ ಬೇಕು. ಆದರೆ ನಾನು ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ, ರವೆನ ಹುರ್ಕೊಳ್ಳೋಕೆ ಮಾತ್ರ ತುಪ್ಪ ಹಾಕ್ತೀನಿ. ಪೃಥ್ವಿಗಂತೂ ಉಪ್ಪಿಟ್ಟಂತೂ ತುಂಬಾ ಲೈಕ್ ಮಾಡ್ತಾನೆ, ಅವನಿಗಂತೂ ತುಂಬಾ ಇಷ್ಟ ಉಪ್ಪಿಟ್ಟಂದರೆ. ಇದನ್ನು ಸ್ವಲ್ಪ ಕೆಂಪಾದ್ಮೇಲೆ ಎತ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ. ಎಣ್ಣೆ ಮಕ್ಕಳು ತಿಂದಷ್ಟು ಒಳ್ಳೆಯದು. ಅಂದರೆ ಇವಾಗಿಂದನೇ ನಾವು ಏನು ಅಭ್ಯಾಸ ಮಾಡ್ತೀವಿ ಮುಂದಕ್ಕೂ ಕೂಡ ಅದು ಅದೇ ಅಭ್ಯಾಸ ಆಗುತ್ತೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಬೇಕು. ಅಂದರೆ ಸಾಸಿವೆನೂ ಕೂಡ ಯೂಸ್ ಮಾಡಿ ಮಕ್ಕಳಿಗೆ. ಮಾಮೂಲಿ ಈರುಳ್ಳಿ, ಕರ್ಬೇವಿನ ಸೊಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪು ಕೂಡ ನಾವು ಯೂಸ್ ಮಾಡ್ಬೋದು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ನಾವು. ಎಣ್ಣೆಲಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ಜಾಸ್ತಿ ಸೀಲು ಥರನೂ ಆಗಬಾರ್ದು, ಈರುಳ್ಳಿ ಬೇಗ ಸೀದೋಗ್ಬಿಡುತ್ತೆ, ಯಾಕಂದರೆ ಕಡಾಯಿ ಆ ಥರ ಇರುತ್ತೆ. ಜಾಸ್ತಿ ಸೀದ್ಲು ಥರನೂ ಆಗಬಾರ್ದು. ನೀರು ಇಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಬೇಕು ಮತ್ತು ಅರಿಶಿನ ಆ್ಯಡ್ ಮಾಡಬೇಕು. ನಾವು ಅರಿಶಿನ ಎಷ್ಟು ಆ್ಯಡ್ ಮಾಡ್ತೀವಿ ಮಕ್ಳಿಗೆ ಅಷ್ಟು ಒಳ್ಳೆಯದು. ಏನಕ್ಕಂದರೆ ಬೇಗ ಕಫ ಆಗಲಿ ಕೆಮ್ಮಾಗಲಿ ಬೇಗನೆ ಬರಲ್ಲ ಮಕ್ಕಳಿಗೆ. ಅದಕ್ಕೋಸ್ಕರ ಅರಿಶಿನ ಆ್ಯಡ್ ಮಾಡಿ. ಇದಕ್ಕಾದರೂ ಅರಿಶಿನ ಆ್ಯಡ್ ಮಾಡಿದ್ರೆ ಅರಿಶಿನನೂ ಒಂಥರ ಅದಕ್ಕೂ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಮಕ್ಕಳಿಗೆ. ಮತ್ತು ಉಪ್ಪು ಆ್ಯಡ್ ಮಾಡಬೇಕು. ಪೃಥ್ವಿದು ತುಂಬ ಗಲಾಟೆ ಆಗ್ತಾಯಿದೆ, ಅದಕ್ಕೆ ವಿಡಿಯೋ ಅಷ್ಟು ಕ್ಲಾರಿಟಿ ಸ್ವಲ್ಪ ತಪ್ಪಿದೆ. ಅವನಲ್ಲಿ ಕುತ್ಕೊಂಡು ಫೋನ್ ಎಲ್ಲ ಕಿತ್ಕೊಳ್ಳೋಕ್ಕೆಲ್ಲ ಟ್ರೈ ಮಾಡ್ತಿದ್ದ. ಆವಾಗ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದೆ. ಮತ್ತು ಉಪ್ಪು ಆ್ಯಡ್ ಮಾಡಿಕೊಂಡೆ ನಾನು. ಉಪ್ಪು ಸ್ವಲ್ಪ ಲೈಟಾಗೇ ಕೊಡಿ ಮಕ್ಕಳಿಗೆ, ಜಾಸ್ತಿ ಕೊಡೋದು ಬೇಡ. ಅದನ್ನು ಮಾಮೂಲಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆನ ರೆಡಿ ಆಯಿತಾ ಅಂತ ಒಂದು ಸಲ ನೋಡ್ಕೋಬೇಕು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಆಲ್ಮೋಸ್ಟ್ ಉಪ್ಪಿಟ್ಟಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಪೃಥ್ವಿಗಂತೂ ಉಪ್ಪಿಟ್ಟಂದರೆ ಸಖತ್ ಇಷ್ಟ ಆಗುತ್ತೆ. ಅದಕ್ಕೆ ಏನು ರವೆ ಹುರ್ಕೊಂಡಿರ್ತೀವಿ ಅದನ್ನು ಮಿಕ್ಸ್ ಮಾಡಬೇಕು. ಫಸ್ಟ್ ಟೈಮ್ ಕೊಡ್ತಾಯಿದ್ರೆ ಮಕ್ಕಳಿಗೆ ಸ್ವಲ್ಪ ತೆಳ್ಳಗೆ ಮಾಡಿಕೊಡಿ, ತೆಳ್ಳಗೆ ಮಾಡಿಕೊಡಿ. ಒಯ್ತಾ ಒಯ್ತಾ ಅವನು ಪಾಪ ತಿಂತಾಯಿದ್ದಾನೆ ನಮ್ಮ ಪಾಪು ಅಂದಮೇಲೆ ಸ್ವಲ್ಪ ಗಟ್ಟಿಯಾಗಿ ಮಾಡಿ ಅವರಿಗೆ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಚೆನ್ನಾಗಿ ಅದು ಮಳ್ಳಬೇಕದು. ಅದು ಚೆನ್ನಾಗಿ ಮಳ್ದಷ್ಟು ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ರವೆ ಎಲ್ಲ ಹರಳಬೇಕು, ರವೆ ಫುಲ್ ಹರಳಬೇಕು.
ನೋಡಿದ್ರಲ್ಲ, ಈ ಥರ ಸ್ವಲ್ಪ ನಾನು ಆಲ್ಮೋಸ್ಟು ಜಾಸ್ತಿ ನೀರೇ ಹಾಕ್ಕೊಂಡಿರ್ತೀನಿ, ಯಾಕಂದರೆ ರವೆ ಜಾಸ್ತಿ ಹರಳಬೇಕು ಅಂತ. ನಾನು ಇವನಿಗೆ ತುಂಬ ದಿನದಿಂದ ಕೊಡ್ತಾಯಿದ್ದೀನಿ, ಅಂದರೆ ನಿಮಗೆ ತೋರ್ಸೋಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಆಲ್ಮೋಸ್ಟು 6 ಮಂತ್, ಇವ್ನಿಗೆ 7 ಮಂತಲ್ಲೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟೆ. ಈ ಥರ ಹದದಲ್ಲಿದ್ದರೆ ಸಾಕು. ಹೋಯ್ತಾ ಹೋಯ್ತಾ ನೀವು ಇನ್ನೂ ಕೂಡ ಗಟ್ಟಿ ಮಾಡ್ಕೋಬೋದು. ನೋಡಿ, ಪೃಥ್ವಿಗಂತೂ ಇದು ಸಖತ್ತು ಇಷ್ಟ ಅಂದರೆ ಇಷ್ಟ ಆಗುತ್ತೆ, ಅವ್ನಿಗೆ ತುಂಬಾ ಇಷ್ಟ ಆಗುತ್ತೆ. ಇದೇ ಥರ ನೆಕ್ಸ್ಟ್ ವೀಡಿಯೋ ಬೇಕಾದರೆ please subscribe, like, share, comment. Next video ಬೇಕಂದರೆ ಪ್ಲೀಸ್ ದಯವಿಟ್ಟು ಮಾಡಿ. Thank you so much. Love you all.